Hello guys, welcome to my YouTube channel. ಇವತ್ತು ನಾನು ಕುರ್ತಾ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನಾನು ಇವತ್ತೊಂದು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಆ ಟೆಂಪಲ್ ಏನಕ್ಕೆ ಸ್ಪೆಷಲ್ ಅಂತ ಹೇಳಿದರೆ, ನೀವೇನೇನು ಅಂದ್ಕೊತೀರೋ ಅಥವಾ ನಿಮ್ಮ ಆಸೆಗಳು ಎಲ್ಲದೂ ನೆರವೇರುತ್ತೆ. ನೀವು ಅಲ್ಲಿ ಕಾಯಿ ಕಟ್ಟೋದಾಗಲಿ ಮಾಡಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲನೂ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ ಜನರಲ್ಲಿ. ಸೊ ಅದು ಯಾವ ಟೆಂಪಲ್ ಅಂತ ನಿಮ್ಗೆ ಇವಾಗಲೇ ಗೊತ್ತಾಗಿರುತ್ತೆ. ಗೊತ್ತಾಗಿಲ್ಲ ಅಂತ ಹೇಳಿದರೆ ವೇಟ್ ಮಾಡಿ. So join with me in this vlog. So ನಾನು ಸ್ಕೂಟಿ ತಗೊಂಡು ಹೋಗೋದ್ರಿಂದ ಹೆಲ್ಮೆಟ್ ಹಾಕೊತಾ ಇದ್ದೀನಿ. ಹೆಲ್ಮೆಟ್ ಹಾಕ್ಕೊಂಡು I am done. And this is my key, key for a Barbie girl, a Barbie key. So ready,
Let's go in the lift. ನಾನು ಸಿಕ್ಸ್ತ್ ಫ್ಲೋರಲ್ಲಿ ಇರ್ತೀನಿ. ಸೊ ಅದಕ್ಕೆ waiting for the lift to come. And now here it is.
So this is my scooty. Karyasiddhi Anjaneya ಬನಶಂಕರಿಯಲ್ಲಿರೋ ಗಿರಿನಗರಲ್ಲಿದೆ. ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಬಂದುಬಿಟ್ಟು ಅವರ ಹರಕೆಗಳನ್ನ ಕಟ್ಕೊತಾರೆ. ಇದು ಏನಕ್ಕೆ ಫೇಮಸ್ ಅಂತ ಹೇಳಿದರೆ, ನೀವು ಹರಕೆ ಹೊತ್ಕೊಂಡು 48 ದಿನಗಳಲ್ಲಿ ನಿಮ್ಮ ಆಸೆಗಳಾಗಿರ್ಬೋದು, ನಿಮ್ಮ ಹರಕೆ ನೆರವೇರುತ್ತಂತೆ. ಏನಪ್ಪ ಇಷ್ಟೊಂದು ಕಾಯಿಗಳಂತ ನೋಡ್ತಾ ಇದ್ದೀರಾ? ನೀವು ಹರಕೆ ಕಟ್ಕೊಳ್ಳೋದೇ ಕಾಯಿ ಮುಖಾಂತರ. ಕೌಂಟರಲ್ಲಿ ಕಾಯಿ ತಗೊಂಡು ಪೂಜೆ ಮಾಡಿಸಿ ಅದನ್ನ ಅಲ್ಲೇ ನಿಮಗೆ ಕೊಟ್ಟಿರೋ ಸ್ಲಾಟಲ್ಲಿ ಕಟ್ಬಿಟ್ಟು 16 ದಿನಗಳಾದಮೇಲೆ ಮತ್ತೆ ಹೋಗಿ ಅದನ್ನ ತಗೊಂಡು ಬಂದು ಅದರಿಂದ ಏನಾದರೂ ಪದಾರ್ಥಗಳು ಮಾಡಿ ಜನರಿಗೆ ಹಂಚಬೇಕಂತೆ. ಅದಾದಮೇಲೆ ನೀವು ಅಂದ್ಕೊಂಡಿರೋ, ನೀವು ಹರಕೆ ಹೊತ್ಕೊಂಡಿರೋದು ನೆರವೇರುತ್ತೆ. ಯಾರಿಗೆಲ್ಲ ಜಾಬ್ಗಾಗಿ ಹುಡುಕ್ತಾ ಇದ್ದೀರಾ ಅಥವಾ ಏನೋ ಒಂದು ಒಳ್ಳೆ ಕಾರ್ಯ ಆಗಬೇಕು ಅಂತ ಹೇಳಿದ್ರೆ, ಒಂದ್ಸತಿ ಈ ಪ್ಲೇಸ್ಗೆ ವಿಸಿಟ್ ಮಾಡಿ ಹರಕೆಗಳು ಕಟ್ಕೊಳ್ಳಿ, ನೆರವೇರುತ್ತೆ. ಹರಕೆ ಕಟ್ಕೊಂಡಾಗ ಮಂತ್ರ ಕೊಟ್ಟಿರ್ತಾರೆ, ಅದನ್ನ ಜಪ ಮಾಡಬೇಕು. ಮತ್ತು ಆಲ್ಕೋಹಾಲ್ ಕುಡಿಯೋಂಗಿಲ್ಲ, ಮತ್ತು ಸಿಗರೇಟ್ ಸೇದಂಗಿಲ್ಲ, ಮತ್ತು ಈ ಥರ ಎಷ್ಟೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದ್ದಾವೆ. ಅದನ್ನೆಲ್ಲ ಫಾಲೋ ಮಾಡಿದ್ರೆ ಅಂದ್ಕೊಂಡಿದ್ದು ಆಗುತ್ತೆ. ಆಂಜನೇಯ ಇದ್ದಾನೆ.